ರಾಣಿ ಹುಳ ಈಚೆ ಕಟ್ಟಿ ತಟ್ಟಿ ಕಟ್ಟೋ ಸಾಕು, ಒಬ್ಬರು ಬರ್ತಾರೆ.
ಹ್ಞೂ
ರಾಣಿ ಹುಳ ಬರ್ ಬರ್ ಹಾಕ್ಬೇಕು. ಏನದು
ಒಂಚೂರು ಲಡ್ಡು ತಟ್ಟಿ ಇತ್ತು, ಅದ್ರಾಗ ಒಂದು ಎಂಟು ಹತ್ತು ಹುಳ ಇತ್ತು.
ಜೇನೈತೆ ಅದ್ರಾಗ?
ಇಲ್ಲ, ಚೂರು ತುಪ್ಪ ಇದೆ, ಕುಡಿ ನೀನು.
ನಮಸ್ಕಾರ. ನಮ್ಮ ಜೇನು ಕಡೆ ಎಲ್ಲ ಇಲ್ಲ, ಕೆಳಗೆ
ಚೂರು ಮೊಬೈಲ್ ಆನ್ ಮಾಡು. ಇಲ್ಲ ಕೆಳಗಡೆ ಇದೆ.
ಇಲ್ಲ ಇಲ್ಲ, ತುಪ್ಪಿದೆ ತುಪ್ಪಿದೆ.
ತುಪ್ಪ ಐತಾ? ಹಳೆ ತಟ್ಟೆ ಆಗಿರೋದ್ರಿಂದ ಸ್ವಲ್ಪ ದಿನ ಖಾರ ಹೋಗ್ತೇನೆ ಕುಡ್ಕೊಂಡು.
ಹುಳ ಇರ್ಬೇಕು ನೋಡಿ ಸರ್.
ಹ್ಞೂ, ಆ ಕಡೆಯಿಂದ ಬಾ,
ಜೇನು ಕಿತ್ತರು ಅಂತಾನೆ
ಅಲ್ಲ, ಆ ಕಡೆಯಿಂದ ಬಂದರೆ
ಇಲ್ಲಿ ಇಲ್ಲಿ ಬನ್ನಿ.
ಏನಂತ ಹಾಕ್ತೀರಿ? ಓ, ಇನ್ನೊಂದು ದೊಡ್ಡದೇ ಇದೆ.
ಅದ್ರಾಗ ಒಂದು ಸೈಡ್ ಹುಳ ಇರುತ್ತೆ, ಕಚ್ಚಿಬಿಟ್ಟಾತು.
ಆಚೆ ಕಡೆ ಇದೆ ಸರ್, ಹಿಂದ್ಗಡೆ ಇದೆ ಸರ್, ಹಿಂದ್ಗಡೆ ಇದೆ.
ಈಚೆ ಕಡೆ ಹುಳ ಇದಾವೆ.
ಮಾಡಿ ತಡಿ ತಡಿ.
ಇದ್ರಲ್ಲಿ ಒಂದು ಸ್ವಲ್ಪ ಮರಿ ಇದೆ.
ಮರಿ ಇದ್ರೆ ಕಚ್ಚಕ್ಕೆ ಶುರು ಮಾಡ್ತೈತೆ.
ಹ್ಞೂ,
ಹೋಗಿ ಬಿಟ್ಟಿದೆ.
ಮರಿ ಕಟ್ ಮಾಡಿದ್ವಿ,
ಇರ್ಲಿ ಇರ್ಲಿ ತಡಿ.
ಆಮೇಲೆ ತಕೊಳ್ಳ.
ಆಮೇಲೆ ಆರ್ಸಕ್ಕೆ ಬರುತ್ತೆ. ಕೈ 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 ಕೈ
ಮರಿ ಇದ್ರೆ ಮಾತ್ರ ತಾಪತ್ತೆ. ಇದು ಒಂದಿದೆ.
ಸ್ವಲ್ಪ ಮರಿನೇ ಅಲ್ಲ ಬರುತ್ತೆ ಕ್ರಾಸ್ ಆದ್ರೆ.
ಹ್ಞೂ ಸರಿ, ವಿಡಿಯೋ ಮಾಡೋ ಒಂದು
ಹ್ಞೂ ಮಾಡ್ತೇವೆ.
ಹ್ಞೂ ಚೂರು
ಎಲ್ಲಿ ಹಿಡ್ದಿದೆ ನೋಡ.
ಅಲ್ಲಿ ಮೇಲೆ ಹಿಡ್ದದ, ಮೇಲೆ ಮೇಲೆ ಹುಳ ಹುಳ ಇದೆ, ಹುಷಾರಿ. ಹುಳಕ್ಕೆ ಡ್ಯಾಮೇಜ್ ಆದ್ರೆ ಮಸ್ತ್ ಹೊಡಿತೈತಿ. ಒಂದು ಹುಳಕ್ಕೆ
ಇದು ಹೊಡೆಯಲ್ಲ, ಇದು ಭಾಳ ಸಣ್ಣ ಹುಳ.
ಇದು ಹೊಡಿಯಲ್ಲ,
ಹೊಡಿಯದ ವರ್ಷಗಳು ನೋಡ್ಬೇಕು, ಬಿಡಿಸ್ಕೋಬೇಕ್ರಿ. ಇಲ್ಲ ಹರಿದು ಹೋಗುತ್ತೆ.
ಮಣಿ ಈಚೆ ಬದಿ ಒಂಚೂರು ಓಪನ್ ಮಾಡು.
ಹ್ಞೂ, ಈಚೆ ಹೊಡೆದು ಬಂದು ಕೇಳಿದೆ, ಐತಿ ಅಂದ ಅವ. ಕೊಟ್ಟಿಯೇನು ಅವನೇ ಟಚ್ ಮಾಡಬೇಡ.
ಇಲ್ಲ ಇಲ್ಲ, ಒಳಗೈತೆ.
ಅದು ಮಣ್ಣು ಹೆಂಡಿ ಬಿದ್ದು ಗಾಯ ಆಗ್ಬಿಟ್ರೆ ಕಚ್ಚಕ್ಕೆ ಬಂದ್ಬಿಡ್ತಾವೆ. ಸರಿ, ಜಾಗ ಐತಿ.
ಇಲ್ಲೇ ಸಣ್ಣ ತಟ್ಟಿ ಇದಾವಪ್ಪ, ಸಣ್ಣ ತಟ್ಟಿ ಕಾಣಿಸ್ತಾ ಇದೆ ಒಂದು ಮೂರ್ನಾಲ್ಕು.
ಹಾಂ ಹಾಂ,
ಕುಡ್ದಂಗೆ ಐತಲ್ಲ.
ಇಲ್ಲ ಇಲ್ಲ, ಕುಡಿಲ್ಲ, ಹೊಸ ತಟ್ಟಿ
ಓ ಇದು
ಸಣ್ಣ ಚೂರು ಮೇಲೆ ಸಣ್ಣದ
ಒಳಗಿರ್ಬೋದು.
ಎಂತದ್ರಿ ಡಿಸ್ಕವರಿ ಚಾನಲ್ ಮಾಡ್ದಂಗೆ ಮಾಡ್ತೀವಿ.
ಇನ್ನೊಂಚೂರು ಮೇಲೆ ತಕೋ ಮಾಡೋಣ.
ಕತ್ತಿ ಕೊಡು.
ಡಿಸ್ಕವರಿ ಚಾನಲ್ ಇರಲಿ ನೆನಪಿ.
ಹೌದು, ಮುಗೀತಾ?
ಹಾಂ,
ಅಲ್ಲೊಂದು ಗೆಡೆ ಬಿದ್ದಿತ್ತು ನೋಡಿ ಒಂಚೂರು, ಭಾಳ ಚೆನ್ನಾಗಿತ್ತು. ಅದೇ ಅಲ್ಲಿ.
ಅಲ್ಲ, ಹಾಂ
ಹ್ಞೂ, ಅದೇ ಅದು. ಓ, ಇಲ್ಲೆಲ್ಲ ಕಚ್ಚಿಬಿಡ್ತಾ ಅಂತ ಒಳಗೆ ಹೋಗಿ.
ಫಾರೆಸ್ಟ್ ಫಾರೆಸ್ಟ್ ಇಶ್ಯೂ ಇದಕ್ಕೇನಿಲ್ಲ ಅನ್ನಿಸ್ತು. ಇಲ್ಲ ಇದೆಯಾ? ಇಲ್ಲ.
ಗೊತ್ತಿಲ್ಲ ನನಗೆ, ಕೇಳ್ಬೇಕು.
ಹ್ಞೂ, ಏನು ನೋಡಿ ಹೆಂಗೈತೆ.
ಕೊನೆಗೆ ಸಂತೋಷ.
ಒಂಚೂರು ತೆಗೆದು ಕೊಡಕ್ಕೆ ಬಾಯ್.
ಗುಂಡ ದಾರ ತರಲ್ಲ ನಾವು.
ಹ್ಞೂ
ಒಳ್ಳೆ ಜೇನುಹುಳನೇ, ಬಿಳೆ ಜೇನುಹುಳ.
ಹ್ಞೂ, ಒಳ್ಳೆ ಜನ ಕುಡಿಯೋಕೆ.
ಮರಿ ಇಲ್ಲ ಅಲ್ಲ, ಮರಿ ಹಾರ್ಸೈತೆ.
ಮರಿ ಅದೆಲ್ಲ ಮರಿನೇ ಅದು.
ಮರಿ ಮರಿ
ಮರಿ ಮರಿ ಐತಿ.
ವೈಟ್ ಅದೆಲ್ಲ ಮರಿನೇ.
ಇದು ಇದು
ಮರಿದು
ವೈಟ್ ಇದೆಯಲ್ಲ,
ಕಟ್ ಮಾಡ್ತೀವಿ ಒಂದೆರಡು ತಟ್ಟಿನ.
ಕಟ್ಬೇಕಲ್ಲ ಅದಕ್ಕೆ.
ಹ್ಞೂ
ಕೈ ಕೈ ಕೊಡು, ಕೈ ಕೊಡು ನೋಡ್ರಿ.
ಮೊದಲು ತೆಗ್ದಿರೋ ವೈಟ್ ತಟ್ಟಿ ಐತಲ್ಲ ಅದನ್ನ ಹಾಂ
ನಿಧಾನ ನಿಧಾನ.
ಸರಿ, ಜಾರತ್ತೆ
ಅದು ನಂಗೆ ಶುಗರ್ ಇದೆಯಲ್ಲ.
ಹಾಕಬಿಡಿ ಸರ್. ಮತ್ತೆ
ಹೋಯ್ತೀನಿ.
ಅವ್ರು ಕೊಯ್ತಾರೆ ಬಿಡಿ ಸರ್.
ಅದ್ರ ಮೇಲ್ ತನಕ ಇದಾವ ತಟ್ಟಿ.
ಕುಡ್ದೈತಲ್ರಿ,
ಕುಡಿಲ್ಲ
ಅದೇ ಕೆಳಗೆ ಕುಡ್ದೈತೆ.
ಕುಡಿಲ್ಲ ಕುಡಿಲ್ಲ,
ಕುಡ್ದೈತೆ ಕುಡ್ದೈತೆ.
ಕುಡಿಲ್ಲ ಕುಡಿಲ್ಲ, ಹೊಸ ತಟ್ಟಿ.
ಹೊಸ ತತ್ತಿ ಅದು.
ಅವು ಅತ್ಲಾಗೆ ಆಗ್ತಾ ಬರ್ತವೆ.
ಹ್ಞೂ ಹ್ಞೂ
ಅತ್ಲಾಗ ತಟ್ಟಿ ಆದಂಗು ಇತ್ಲಾಗ ಮಾಡ್ತಾ ಬರ್ತಾವೆ.
ಮಾಸ್ಕ್ ಬೇಕಾ?
ಹೋಗ್ಬಿಟ್ಟು
ಮಾಸ್ಕ ಅರೆ ಇದು ಹೋಗಲ್ಲ ಸರ್,
ಗಾಳಿ ಹೋಗಲ್ಲ ಅದಕ್ಕೆ.
ಗಾಳಿ
ಹೋಗ್ತಲ್ಲ, ಮಾಸ್ಕ್ ಗೊತ್ತಾಗೊತ್ತದು.
ಮಾಸ್ಕ್ ಅಡ್ಡಲ್ಲ.
ಸಣ್ಣ
ಹೆಚ್ಚು ಬಾರಿ ಕಾಣ್ದಲ್ಲ ಇದು.
ಇಲ್ಲ, ಇನ್ನು ಜೇನು ಕಟ್ಟು ಈಗ ಕಡ್ದೈತಿ.
ಇದು ಕೊಡ್ತಾ ಇತ್ತು.
ಅರ್ಧ ತುಪ್ಪ ಇದಾವೆ. ಅರ್ಧ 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 ತುಪ್ಪ ಇದಾವೆ.
ಮತ್ತೊಂದು ಮತ್ತೊಂದು ಇದಕ್ಕೆ ಹಾಕಿ, ಇದಕ್ಕೆ ಅದ್ರಾಗ ಎಂತೂ ಇಲ್ಲ.
ಇದ್ರಾಗಿಲ್ಲ.
ಇನ್ನೊಂಚೂರು ಬಿಡಿಸ್ಲಾ?
ಹ್ಞೂ,
ನಾಳೆ ಒಂಚೂರು
ಕಟ್ಟಿ ಕೊಯ್ರಿ ಸ್ವಲ್ಪ.
ಇಲ್ಲ ಇಲ್ಲ. ಹ್ಞೂ,
ಬಾವದ ಪೆಟ್ಟಿಗೆ ತಂದು ಕೂಡಕ.
ಹೌದು.
ಪಟ್ಟಿಗೆ ಮನೆಗೆ ಒಂದೈತಿ.
ತರಕು ತರಕಡಿ ಎಲ್ಲಿ
ಅದು ಹರವತ್ತಲ್ಲಿ ಅಲ್ಲಿ.
ಗೊತ್ತಾ?
ಹಾ, ಅದು ಇದು ಹರವಾಗೈತೆ ಅದು.
ತರಕಡಿ ಹಂಗಾರೆ
ಮೈಂಡ್ ಮಾಡ್ತಾ
ಅಲ್ಲ, ಇಲ್ಲಿ ಇದ್ರ ಹತ್ರ ಪತ್ರೆ ಮರದ ಹತ್ರ ಇತ್ತಲ್ಲ,
ಬಚ್ಚನ ಹತ್ರ ಒಂದು ಫೋನ್ ಮಾಡೋ, ತಟ್ಟಿ ಇಟ್ಕೊಳ.
ಬೇಗ ತರಕಡ್ರಿ.
ಹುಳು ದೊಡ್ಡ
ಸಣ್ಣ ಹುಳ
ಹ್ಞೂ
ಮೂರು ತಟ್ಟೆ ಇದಾವೆ, ಮೂರರಾಗೂ ಈಗೇನು ಹಾಂ
ಅಲ್ಲಣ್ಣ, ಮೂರಲ್ಲ ಒಳಗೆ ಹೋಗಿರ್ತಾವ.
ಒಳಗಿರ್ತ ಒಳಗಿರ್ತ.
ಇರ್ಬೋದು ನೋಡಂತ.
ಒಂದ್ರಾಗ ಇರ್ಬೋದು ಅಂತ ಮಾಡಿ
ಅಲ್ಲ, ಇದ್ರಾಗೆ ತುಪ್ಪ ಐತಲ್ಲ ಅಲ್ಲಿ
ಇದ್ರಾಗ ಸ್ವಲ್ಪ
ಐತಲ್ಲ.
ಐತಿ.
ಐತೆ,
ಮೇಲೆ ಎಲ್ಲ ಬಿಡಿಸ್ಬೇಕಾ?
ಬಿಡಿಸೋದು ಒಳ್ಳೇದು ಅಂತ ತೆಗಿಯೋದು.
ಮೇಲೇನು ಬಿಡ್ಸೋದು ಬೇಡ ಸರ್, ಆ ತಟ್ಟಿ ಹಾಗೆ ತಗೊಳ್ಳಿ.
ಚಾಕು ಕೊಡ್ಲಾ? ಚಾಕು ಕೊಡ್ತೀನಿ.
ಕುಡಿತಾ
ಉಬಿಸ್ಕೇಳ್ರಿ.
ಎಂತರ
ತುಪ್ಪ ಇದೆ ಅಲ್ಲ,
ಇದೆ ಇದೆ.
ಬಿಡಿಸು ಒಂಚೂರು.
ಆ ಪೆಟ್ಟಿಗೆ ಗೇಟ್
ಇನ್ನೂ ಒಂದು ಇದೆಯಾ? ಏ ಹೋದ ಹೋದ ಗೆಂಡೆ ಹೋಗಿ ಗೆಡ್ಡೆ ಹೋಗ್ಬಿಡ್ತು.
ಒಬ್ಬ
ಬಿತ್ತು ಬಿತ್ತಲ್ಲಿ ಅಲ್ಲಿ ಬಿತ್ತು ನೋಡಿ ಸ್ವಲ್ಪ.
ಭಾರಿ ಹಳೆ ಜೇನಿದು, ಹೊಸದಲ್ಲ ಇದು.
ಒಂದು ಬೇರ್ ಹಿಡ್ಕೊಬಿಟ್ಟಿದೆ.
ಹ್ಞೂ
ಇನ್ನೂ ಒಂದೈತಾ?
ಓ, ಅಲ್ಲಿ ಅಲ್ಲಿ ಕೊಡು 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 ಮುಗಿಸು ಮುಗಿಸು.
ಇನ್ನೊಂದೈತೆ, ಇದ್ರಾಗ ಬರೀ ತುಪ್ಪನೇ ಐತಿ.
ಕೈ ಕೈ
ತುಪ್ಪನೇ ಐತೆ ಅದ್ರ.
ಸೈಡಿಗೆ ಹಾಕು.
ಗೇರ್ ಬಂದ್ಬಿಟ್ಟದಲ್ಲ, ಭಾರಿ ಹಳೆ ಜೇನು ಸರ್ ಇದು.
ಹಾಂ,
ಹಳೆ ಜನ ಬೇಗ ಬಂದಿತ್ತು, ದೊಡ್ಡ ಜೇನು.
ಸರಿಯಾದ ಜೇನೆ.
ಸಣ್ಣ ಹುಳ ಇದ್ದಾಗ ಹಿಂಗೆ
ಅದು ಕೆಲವು ಪರ್ಮನೆಂಟಾಗೆಲ್ಲ ಇರ್ತಾವಲ್ಲ.
ಇಲ್ಲ,
ಹ್ಞೂ
ಹೋಗಿ ಮತ್ತೊಂದು ಕಡೆಗೆ ಹೋಗಿ ಮತ್ತೆ ಬರೋದವು.
ಪರ್ಮನೆಂಟ್ ಇರಲ್ಲ. ಮ ಇಲ್ಲ, ಮಳೆಗಾಲದಲ್ಲಿ ಇರಲ್ಲ
ಮಳೆ ಕಡಿಮೆ ಇರೋ ಕಡೆಗೆ ಹೋತವು.
ಅವು. ಯಾಕೆ ಅಂದರೆ ಇವು ಕಡ್ಜಿ ದೊಡ್ಡ ಇರುವೆ ಇದೆ ಅಂತವು, ಕುಳಿ ದೊಡ್ಡವು ಉದ್ದ ಇರ್ತವೆ ಅವು.
ಕುಡಿ ನೋಡು. ಹ್ಞೂ ಬಂಡಾರ ಬಡಿಕಿ ಖರ್ಜೂರ.
ಇವನ್ ತಿಂತವೆ ಹ್ಞೂ, ಕಡ್ಜಿರ.
ಖರ್ಜೂರ.
ಓ, ಇನ್ನೂ ಒಂದು ಐತಾ?
ಓ, ಇದು ಭಾರಿ ಚೆನ್ನಾಗಿದೆ ಇದು.
ಇದು ಭಾರಿ ಚೆನ್ನಾಗಿ.
ಆಚೆ ಕಡೆ ಕೈ ಕೈಯಲ್ಲಿ ಒಂದು ಕಡೆ
ಚೆನ್ನಾಗೈತೆ ತುಪ್ಪ ಇದು.
ಅವು ಮ್ಯಾಕ್ಸಿಮಮ್ ಏಳರಿಂದ ಎಂಟು ತರ್ಟಿ ಕಟ್ತವೆ.
ಈ ಕಡೆ
ಹೌದೌದು, ಏಳು ಎಂಟು ಇರ್ತಾವೆ.
ಟೈಮ್ ಮುಂಚೆ ಬಂದು ಫಸ್ಟ್ ಬಂದಿದ್ದಿದ್ದು, ಮತ್ತೆ ಬೇರೆ ಕಡೆ ಎಲ್ಲೂ ಡಿಸ್ಟರ್ಬ್ ಆಗಿಲ್ಲ.
ಅಕ್ಟೋಬರ್ ನವಂಬರಿಗೆ ಬಂದ್ಬಿಟ್ರೆ
ಇಲ್ಲ, ಜನವರಿ ಮೇಲೆ ಬರೋದು, ಡಿಸೆಂಬರ್ ನಂತರ.
ಇನ್ನಿದೆಯಾ?
ಏನು ಟೈಟ್ಲ್ ಕೊಡ್ತೀಯಪ್ಪ ಇದಕ್ಕೆ?
ಅವು ಅರ್ಧಕ್ಕೆ ಮುರಿದು ಬಿಟ್ರೆ ತುಪ್ಪ ಬಸಿಯಾಗಿ ಹಿಡಿದು ಬಿಡುತ್ತಲ್ಲ.
ಓ, ಇದು ದೋತೈತಿ,
ಇದು
ಹ್ಮ್
ಸರಿ ಸರಿ, ಕೈಗೆ ಅದೇ ತುಪ್ಪ ಇದೆಯಾ?
ಮೇಲೆ ಪೂರ್ತಿ ತುಪ್ಪ ಅದು.
ಇದು ತುಪ್ಪ.
ಹ್ಞೂ, ಈ ಕಡೆ ಕೆಳಗಡೆ ಮರಿ.
ಓಹೋ, ಇದನ್ನು ತುಳಿದಾಗ ಡ್ಯಾಮೇಜ್ ಆಗ್ಬಿಡ್ತು. ಮರಿ ಡ್ಯಾಮೇಜ್ ಆದರೆ ಹೊಡಿಯೋಕ್ಕೆ ಶುರು ಮಾಡ್ತವೆ. ಏನದೇ
ಹಳೆದಿಟ್ಟು ಇದು
ಅದೇ ಹೊಸದು ಕಟ್ತಾ ಇತ್ತಲ್ಲ, ಯಾಕಂತ ನಂಗೆ ಆಶ್ಚರ್ಯ.
ಭಾರಿ.
ಅದು ಮುಂದುವರ್ಸೋದು. ಈ ಹಳೆ ತಟ್ಟಿ ಹಳೆವಾದಂಗೆ.
ಅಲ್ಲಲ್ಲ, ಹಾರಿ ಹೋಗೋ ದಿನ ಬಂತಲ್ಲ, ಮಳೆ ಬಿತ್ತಲ್ಲ, ಅದೇ ರಾಷ್ಟ್ರ.
ಹ್ಞೂ
ಒಳಗಿರ್ಬೋದು, ಇನ್ನು ಗೊತ್ತಾಗಲ್ಲ. ಐತಿ ಒಳಗೊಂದು ಇದೆ.
ಸುಮಾರು ಐತೆ
ಹ್ಞೂ, ಹುಟ್ಟದಾಗಿದ್ದರೆ ಭಾರಿ ಜೇನು ಇರ್ತವೆ.
ಹ್ಞೂ ಏಳು ಎಂಟು ತಟ್ಟಿ
ಅಲ್ಲ. ನಾವು ನೀವು ಮೊನ್ನೆ ನೋಡಿನಲ್ಲ,
ಓ, ಇನ್ನೂ ಒಂದು ಐತೆ,
ಇನ್ನೂ ಒಂದಿರ್ಬೇಕು.
ಹಾಂ
ಐದು ಒಂದಕ್ಕೆ ಅಲ್ಲ ಮತ್ತೆ ಅದು.
ಇನ್ನೂ ಒಂದು ಐತೆ. ಆರು ಏಳು ಇರ್ತಾವು ದೊಡ್ಡ ಜನ ಆದರೆ.
ಮೊನ್ನೆ ನಾವು ನೋಡಿದಾಗ ಒಂದೇ
ಇದು
ಮಳೆ ಲೇಟ್ ಆದರೆ ಬರ್ತವೆ, ಇನ್ನೂ ಇರ್ತವೆ.
ಹ್ಞೂ
ಇದು
ಮರಿ ಹಾರ್ಸೈತ್ ಮಾತ್ರ, ಮರಿ ಇಲ್ಲ, ಮರಿ ಹಾರ್ಸೈತಿ ಇಲ್ಲ, ಸ್ವಲ್ಪ ಇದಾವೆ.
ಹ್ಞೂ
ಐತೆ ಇನ್ನೂ ಒಂದು,
ಓ ಹಾಂ, ಬಾಯಿಗೆ ಹಾಕಿ.
ಕರೆಕ್ಟ್ ಕೈಗೆ ಬಿತ್ತು.
ಇನ್ನೂ ಒಂದು ಐತೆ.
ಏಳು ಇರ್ತಾ ಇರೋಕು
ಓಹೋ, ಭಾರಿ ಜೇನು ಇದು,
ಓ ಹಾಂ,
ಏಳು ತಟ್ಟಿ.
ಭಾರಿ ಜೇನು.
ಬರೀ ಹಳೆ ಜನ
ಅಲ್ಲ, ಹೋದ ವರ್ಷ ನಾವು ಆ ಮರದ ಕಿತ್ತಿದ್ದು ಅಷ್ಟಿರಲಿಲ್ಲ.
ಹ್ಞೂ ಹ್ಞೂ
ಹೋದ.
ಇನ್ನೂ ಎರಡು ತಟ್ಟಿ ಅದು.
ಜಾಗ ವಿಶಾಲಾಗಿದ್ದರೆ
ಓ, ಇಲ್ಲೆಲ್ಲ ಬಸ್ ಬಿಡ್ತಾ
ಹ್ಞೂ.
ಉಪ್ಪಿಟ್ಟು ಮಾಡಕ್ಕೆ ಹೇಳ್ದ
ಹ್ಞೂ
ಏನು ತುಪ್ಪ ಉಪ್ಪಿಟ್ಟ.
ಹೋತು.
ಮನೆಯೊಳಗೆ ಚೇಂಜ್ ಮಾಡಿದೆ.